ಪ್ರಜ್ವಲ್ ರೇವಣ್ಣವರು ಎಂ ಪಿ ಆಗಿರೋದು ಯಾರಿಂದ ನಾವೇನವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಯಾವ ಸರಿ ಟಿಕೆಟ್ ಕೊಟ್ಟು ಮನೆ ಆಳು ಕಾಂಗ್ರೆಸ್ ಅವರು ನೀವು ಅವ್ರಿಗೆ ಬೆಂಬಲ ಮಾಡಿದವ್ರು ನೀವು ಅವ್ರ ಪರವಾಗಿ ಪ್ರಚಾರ ಮಾಡಿದವ್ರು ನೀವು ಗೆದ್ದಿರೋದು ನಿಮ್ಮಿಂದ ನಮ್ಮಿಂದ ಇನ್ನ ಗೆದ್ದಿಲ್ಲ ಅವರು ಗೆದ್ದ ಮೇಲೆ ಈ ಪ್ರಶ್ನೆ ಬರ್ತದೆ ಅದಕ್ಕೆ ಉತ್ತರ ಕೊಡಬೇಕಾಗಿರೋದು ನೀವು ಕಾಂಗ್ರೆಸ್ ಅವರು ಯಾಕಂದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರನ್ನ ಕೆಲ್ಸದಕ್ಕೆ ಮಾಡಿದಂಥವ್ರು ನೀವು ಅವತ್ತು ಅಲೈನ್ ಪಾರ್ಟ್ನರ್ ಅವ್ರಿಗೆ ಅದಕ್ಕೆ ನೀವು ಅವ್ರಿಗೆ ಉತ್ತರ ಕೊಡಬೇಕು ಎರಡನೇ ಪ್ರಶ್ನೆ ನೀವು ಕೇಳಿದ್ರಿ ಸಾಂತ್ವನ ಹೇಳ್ಬೇಕಲ್ಲ ಹೇಳ್ಬೇಕು ಗ್ಯಾರಂಟಿ ಯಾರು ಅಂತ ಪ್ರೂವ್ ಆಗ್ಬೇಕಲ್ಲ ನೇಹ ಕೊಲೆ ಆಡು ಅಗಲೇ ಆಗಿದೆ ಬರ್ಬರ ಎಲ್ಲರಿಗೂ ಗೊತ್ತಿದೆ ನೀವು ಅದನ್ನ ತೋರಿಸಿದ್ರಿ ನಮ್ಗೆ ಯಾರು ಈ ಇದ್ರ ಘಟನೆ ಬಗ್ಗೆ ಇನ್ನು ಎಸ್ ಐ ಟಿ ಅವರು ಈ ಏನದ ಪೆನ್ ಡ್ರೈವ್ಗಳೆಲ್ಲ ಬಂದಿದೆಯಲ್ಲ ಅದನ್ನ ಸೀಜ್ ಮಾಡಬೇಕು ಸೀಸ್ ಆದ್ಮೇಲೆ ಅದನ್ನ ನಿಜ ಪೆನ್ ಡ್ರೈವ್ ಅಲ್ಲಿರೋದು ನಿಜನ ಸುಳ್ಳ ಯಾಕಂದ್ರೆ ಎಲೆಕ್ಟ್ರಾನಿಕ್ ಅಲ್ಲ ಎಲೆಕ್ಟ್ರಾನಿಕ್ ಇರೋದ್ರಿಂದ ಅದನ್ನ ನಿಜನೋ ಇಲ್ಲೋ ಅಂತ ಮಾಡಬೇಕು ಮತ್ತೆ ಇದನ್ನೆಲ್ಲ ಯಾರು ಮಾಡಿದ್ದಾರೆ ಅಂತ ಎಲ್ಲ ಆದ್ಮೇಲೆ ಅದು ಬಂದ್ಮೇಲೆ ನ್ಯಾಚುರಲ್ ಆಗಿ ಈ ದೇಶದ ಕಾನೂನು ಅಡಿಯಲ್ಲಿ ಈ ದೇಶದ ಯಾರು ತಪ್ಪಸ್ಕೊಳಕ್ ಸಾಧ್ಯನೇ ಇಲ್ಲ ಕಾನೂನಿಗೆ ಎಲ್ಲರೂ ತಲೆ ಬಾಗ್ಲೇಬೇಕು ಈಗಾಗಲೇ ಸ್ಪಷ್ಟವಾಗಿ ಕುಮಾರಸ್ವಾಮಿಯವರು ಅವರು ಪಾರ್ಟಿ ಪಾರ್ಟಿನಿರ್ಬೋದು ನನ್ನೇನೋ ಹೇಳಿದ್ದಾರೆ ಬಿಜೆಪಿಗೂ ಏನು ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಈಗ ಅವ್ರ ಪಾರ್ಟಿಯಿಂದ ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮದಲ್ಲೇ ನಾನು ನೋಡಿದೆ ಅವ್ರನ್ನೇ ನಾನು ಕೇಳಿದ್ದೆ ನೋಡಿದ್ದೇನೆ ಅವ್ರ ಪಾರ್ಟಿ ಆಕ್ಷನ್ ತೋರ್ತಾರೆ ಉತ್ತರ ಕೊಡಬೇಕಾಗಿರೋದು ಕಾಂಗ್ರೆಸ್ ಈಗ ಇನ್ನು ಪಾರ್ಲಿಮೆಂಟ್ ಇನ್ನೊಂದ್ಸರಿ ಅಲ್ಲಿ ಕಾನ್ಸ್ಟಿಟ್ಯೂಟ್ ಆಗೋವ್ರಿಗೂ ಅವರು ಈ ಹಿಂದೆ ಡಿ ಎಸ್ ಮತ್ತು ಕಾಂಗ್ರೆಸ್ನ ಸಮ್ಮಿಶ್ರ ಇತ್ತಲ್ಲ ಅದರ ಅಭ್ಯರ್ಥಿ ಇದಾದ ಇದಾದ್ಮೇಲೆ ರಿಸಲ್ಟ್ ಬಂದ್ಮೇಲೆ ಗೆದ್ದ ಗೆದ್ದಾದ್ಮೇಲೆ ನಮ್ಮ ಅಭ್ಯರ್ಥಿ ಅಂದ್ರೆ ಅವಾಗ ನೀವು ನಮ್ಮ ಪ್ರಶ್ನೆ ಕೇಳಿದ್ರೆ ಎಲ್ಲರೂ ನಾನೇ ಮೂರನೇ ಸರಿ ಇದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದೀನಿ ವಿಜಯೇಂದ್ರ ಅವ್ರು ಹೇಳಿದ್ದಾರೆ ಸಿಟಿ ರವಿ ಅವ್ರು ಹೇಳಿದ್ದಾರೆ ಪ್ರತಾಪ್ ಸಿಂಹ ಅವ್ರು ಹೇಳಿದ್ದಾರೆ ಇನ್ಯಾರಪ್ಪ ಹೇಳ್ಬೇಕು ಅಲ್ಲ ಆಗ್ಬೇಕಲ್ಲ ಇನ್ಸಿಡೆಂಟ್ ಬಗ್ಗೆ ಸ್ಪಷ್ಟವಾಗಿ ಯಾರು ನೊಂದಂತವ್ ಯಾರು ಅನ್ನೋದ್ರ ಬಗ್ಗೆ ಈಗ ನೊಂದ್ರು ಯಾರು ಅನ್ನೋದ್ರ ಬಗ್ಗೆ ಇನ್ನೂ ನಮ್ಗೆ ಗೊತ್ತಿಲ್ಲ ಅದು ಫೇಕ ಒರಿಜಿನಲ್ ಅನ್ನೋದು ಪ್ರೂವ್ ಮಾಡಬೇಕಾಗಿರೋದು ಪೊಲೀಸರು ಪೊಲೀಸರು ಆಗ್ಲಿ ಅದಾದ್ಮೇಲೆ ಬಿಜೆಪಿಯ ನೀವು ಪ್ರಶ್ನೆ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನು ಕ್ವಶನಬಲ್ ಆಗಿದೆ ಅವರ ಕುಟುಂಬದವರೆಲ್ಲ ಅವ್ರ ಜೊತೆ ಇರುವ ಕುಟುಂಬದವರೆಲ್ಲ ಐಎಮ್ ವಿರುದ್ಧನೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಾನು ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದೀನಪ್ಪ ಐಎಮ್ ಐ ದುಡ್ಡು ಕೋಸ ಮಾಡ್ತಾರೆ ಏನಾನ ಹೇಳಿದ್ದಾರೆ ನನ್ಗೆ ಗೊತ್ತಿಲ್ಲ ನಿಜನೂ ಸುಳ್ಳು ಅದರಿಂದ ಸತ್ಯಾಸತ್ಯತೆ ಹೊರಗ ಬರಲಿ ಈಗ ಪ್ರಾಥಮಿಕವಾಗಿ ಅವ್ರನ್ನ ಪಾರ್ಟಿಯಿಂದ ಹೊರಗಾಕಿದ್ದಾರೆ ಇವತ್ತು ಜೆ ಡಿ ಎಸ್ನ ಕೋರ್ ಕಮಿಟಿ ಇಲ್ಲೇ ನಡೀತಾ ಇದೆ ಕೋರ್ ಕಮಿಟಿ ಸಭೆ ನಡೀತಾ ಇದೆ ಇನ್ನಷ್ಟು ಮಾಹಿತಿಗಳನ್ನ ನೀವು ಅವರಿಂದನೇ ಪಡಿಬೋದು ಅವರು ಸದ್ಯಕ್ಕೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದೋರು ಇನ್ನೂ ಅವರು ಇನ್ನೂ ಒಂದು ಒಂದೂವರೆ ತಿಂಗಳು ಇರ್ತಾರೆ ಹಂಗೆ ಅಂತ ಅದಾದ್ಮೇಲೆ ಮಾತಾಡೋಣ ಏನನ್ನ ರಿಸಲ್ಟ್ ಯಾಕೆ ಬರುತ್ತೋ ನೋಡ್ಕೊಂಡು ನಾವು ನಿಮಗೆ ಮಾತಾಡೋಣ ಧನ್ಯವಾದಗಳು